ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡಬಹುದು, ಬಿಗ್ ಬಾಸ್ನಲ್ಲಿ ತುಂಬಾ ಹಲ್ಚಲ್ ಎಬ್ಸಿರುವ ಜೋಡಿ ಅಂದರೆ ಅದು ಮೋಕ್ಷಿತ ಮತ್ತು ತ್ರಿವಿಕ್ರಮ್. ಎಲ್ಲಿ ನೋಡಿದ್ರು ತ್ರಿಮೋಕ್ಷಿ ಅನ್ನೋದು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಬಟ್ ಅವರಿಬ್ಬರಲ್ಲಿ ಮಾತ್ರ ಇದನ್ನು ನೋಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅವರಿಬ್ಬರು ಬೇರೆ ಬೇರೆಯೇ ಇದ್ದಾರೆ. ಅದು ಕೂಡ ಜನಕ್ಕೆ ಇದಾಗ್ತಾ ಇದೆ. ಅವರಿಬ್ಬರು ಒಂದಾಗಲಿ ಅನ್ನೋಕ್ಕೋಸ್ಕರ ಎಷ್ಟೆಷ್ಟು ರೀಲ್ಸ್ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಇದು ಮಾಡ್ತಿದ್ದಾರೆ. ಆದರೆ ಮಾತ್ರ ಅಲ್ಲಿ ನೋಡಿದರೆ ನರಿ ಬುದ್ಧಿ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಮೋಕ್ಷಿತಾ ವಿಕ್ರಮ್ಗೆ. ಆದರೆ ವಿಕ್ರಮ್ ನೋಡಿ ಅದಕ್ಕೂ ಕೂಡ ಟಾಂಗ್ ಕೊಟ್ಟರು. ಹೀಗೆ ಎಲ್ಲರೂ ಕೂಡ ಇವರಿಬ್ಬರು ಒಂದಾಗಲಿ ಅಂದರೆ ಇವರಿನ್ನೂ ಸಪ್ರೇಟ್ ಆಗ್ತಾನೆ ಹೋಗ್ತಿದ್ದಾರೆ. ಏನಂತ ಅಂತಲೂ ಗೊತ್ತಾಗ್ತಿಲ್ಲ. ಸೊ ಎಲ್ಲರೂ ಕೂಡ ಇವರಿಬ್ಬರು ಒಂದಾಗಲಿ ಅನ್ನೋದೇ ಆಸೆ ಆಗಿದೆ. ಇವರು ಕೂಡ ಯಾವಾಗ ಒಂದಾಗ್ತಾರೆ, ಯಾವಾಗ ಪೇರ್ ಆಗ್ತಾರೆ ಅನ್ನೋದನ್ನು ನಾವು ಕಾತುರದಿಂದ ಕಾಯಬೇಕಾಗಿದೆ. ಸೊ ನಿಮಗೆಲ್ಲ ಏನನ್ಸುತ್ತೆ? trimokshi ಅನ್ನೋದು ನಿಮಗೂ ಕೂಡ ಇಷ್ಟ ಆಗ್ತಿದೆಯೋ ಅಥವಾ ಅವ್ರು ನೋಡಿದರೆ ಆ ರೀತಿ ಮಾಡೋದು ನಿಮ್ಗೆ ಇಷ್ಟ ಆಗ್ತಿಲ್ವೋ, ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಯಾವ ನಿಮಗೆ ಅನ್ನಿಸ್ತಾ ಇದೆ ಅಲ್ವಾ, ಇದು ಬಿಗ್ ಬಾಸ್ ಸ್ವಲ್ಪ ಸಪ್ಪೆನೇ ಅನ್ನಿಸ್ತಾ ಇದೆ ಅಂತ. ಹೋದ ಬಿಗ್ ಬಾಸ್ ಕತೆ ಅಂತೂ ಮಾಡಲಿಲ್ಲ ಅಂದರೂ ಒಂದು ಚೂರಾದ್ರೂ ಎಂಟರ್ಟೈನ್ಮೆಂಟ್ ಮಾಡಬಹುದಾಗಿತ್ತು. ಹನುಮಂತ ಬಂದು ಅದನ್ನೆಲ್ಲ ಮಾಡ್ತಿದ್ದಾರೆ. ಬಟ್ ಬೇರೆ ಸ್ಪರ್ಧೆಗಳಲ್ಲಿ ಅದು ಚೂರು ಕಾಣ್ತಾ ಇಲ್ಲ. ನಿಮಗೇನು ಅನಿಸುತ್ತೆ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮಗೆ ಇಷ್ಟ ಆದರೆ ಈ ಪೇರ್ trimokshi ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಯಾರು ಆಗ್ಬೋದು ಅಂತ ಕಮೆಂಟ್ ಮಾಡಿ.